ಒಂದು ನನ್ನ ಮೇಲೆ ಪ್ರಕರಣವನ್ನು ದಾಖಲು ಮಾಡಿದರು.
ಎಸ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪೊಲೀಸ್ ಇಲಾಖೆ ವಿರುದ್ಧವೇ ಎಷ್ಟ್ರೀ ಸುದ್ದಿ. ಅದಕ್ಕೆ ನನಗೂ ಓದೋದು ಬೇಜಾರಾಗ್ಬಿಡ್ತ್ಬಿಟ್ರಿ. ಅದಕ್ಕೆ ಮತ್ತಿದು ಅದೇ ಕತೆ. ಇಲ್ಲ ಅವನು ಯಾವನೋ ಕೊಲೆ ಮಾಡಿ ನಾನೇ ಕೊಲೆ ಮಾಡಿದೆ ಅಂತ ಹಾಸನದಲ್ಲಿ ವಿಡಿಯೋ ಹಾಕೊಂಡ್ರೆ ಅಲ್ಲಿ ಯಾವರ ಒಂದಿಷ್ಟು ಮೂರ್ನಾಲ್ಕು ಜನ ಮನೆ ಆವರಣದಲ್ಲಿ ಕಣದಲ್ಲಿ ಕಾಫಿ ಕುಯ್ದು ಪಲ್ಪರ್ ಮಾಡಿಸಿ ತಗೊಬಂದ್ಬಿಟ್ಟು ಕಾಫಿ ಹಾಕಿದ್ರಂತೆ. ಮಚ್ಚು ಲಾಂಗೆಲ್ಲ ಇಟ್ಕೊ ಬಂದ್ಬಿಟ್ಟು ಕಳ್ತನ ಮಾಡಕ್ ಪ್ರಯತ್ನ ಪಟ್ಟಿದ್ದಾರೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಹಾಗೂ ಸುತ್ತಮುತ್ತಲಿನ ಹಲವು ಕಡೆ ದಿನದಿಂದ ದಿನಕ್ಕೆ ಕಾಫಿ ಕದೀಮರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತೆ. ತೋಟದಲ್ಲಿ ಹಸಿ ಕಾಫಿ ಕಳವು ಮಾಡ್ತಾ ಇರೋದಲ್ಲದೆ ಇತ್ತೀಚೆಗೆ ಮನೆಯಂಗಳದ ಕಣದಲ್ಲಿಯೂ ಕೂಡ ಶೇಖರಿಸಿಟ್ಟಿದ್ದ ಕಾಫಿಯನ್ನು ದೋಚುತ್ತಾ ಇರತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಬೆಳೆಗಾರರ ನಿತ್ಯ ಆತಂಕದಿಂದ ಬದುಕನ್ನ ನಡೆಸಬೇಕಾದಂತಹ ಸ್ಥಿತಿ ಎದುರಾಗಿದೆ. ನಮ್ಮ ಸಂಘದಲ್ಲಿ ಹಲವು ದಿನಗಳಿಂದ ನಿವೇದನೆ ಮಾಡಿಕೊಳ್ತಾ ಇದ್ವಿ. ಆದರೆ ನಮ್ಮ ಸಂಘದ ಪರವಾಗಿ ನೊಂದ ಬೆಳೆಗಾರರಿಗೆ ಸ್ಥಳೀಯ ಪೊಲೀಸ್ ಠಾಣೆ ನೆರವಿಗೆ ಬರ್ತಾ ಇಲ್ಲ. ಹಾಗಾಗಿ ಈ ಪ್ರಕರಣವನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ನ್ಯಾಯ ಒದಗಿಸಬೇಕು ಅಂತ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಶರೀಬ್ ಫರ್ಮಾನ್ ಅಂತಕ್ಕಂಥವ್ರು ತಿಳಿಸಿದ್ದಾರೆ. ಇನ್ನು ಸುದ್ದಿಗಾರರೊಂದಿಗೆ ನೊಂದ ಕಾಫಿ ಬೆಳೆಗಾರ ಜಗನ್ನಾಥ್ ಶೆಟ್ಟಿ ಅಂತಕ್ಕಂಥವ್ರು ಮಾತನಾಡಿದ್ದಾರೆ. ಭಾನುವಾರ ಕಾಫಿ ಕೊಯ್ಲಿನ ನಂತರ ಪಲ್ಪರ್ ಮಾಡಿ ಮನೆ ಸಮೀಪ ಕಣದಲ್ಲಿ 800 ಕೆಜಿಯಷ್ಟು ಹಸಿ ಕಾಫಿ ಬೀಜವನ್ನು ಚೀಲದಲ್ಲಿ ಶೇಖರಿಸಿಟ್ಟು ಪಕ್ಕದಲ್ಲಿಯೇ ಕಾರಿನೊಳಗೆ ವಿಶ್ರಾಂತಿ ಪಡಿತಾ ಇದ್ವಿ. ಮಧ್ಯರಾತ್ರಿ ಸುಮಾರು 3 ಗಂಟೆ ಸಮಯದಲ್ಲಿ 3-4 ಜನರಿದ್ದ ಗುಂಪು, ಖದೀಮರ ಗುಂಪು ಕೈಯಲ್ಲಿ ಲಾಂಗು ಮಚ್ಚಿಗಳ ಸಮೇತ ಬಂದು ಸುಮಾರು 2 ಲಕ್ಷ ಮೌಲ್ಯದ ಕಾಫಿಯನ್ನು ದೋಚ್ತಾ ಇದ್ರು. ಈ ಬಗ್ಗೆ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಖದೀಮರನ್ನ ಪತ್ತೆ ಹಚ್ಚಿ ನಮಗೆ ನ್ಯಾಯ ಒದಗಿಸಬೇಕು, ಇಂತಹ ಪ್ರಕರಣಗಳು ಮತ್ತೆಲ್ಲೂ ಮರುಕಳಿಸಬಾರದು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಮೀಟಿಂಗ್ ನಮಗೆ ಏನು ಗೊತ್ತಾಯಿತು ಅಂದರೆ, ಸುಮಾರು 2-3 ವಾರಗಳಿಂದ ಪ್ರತಿ ದಿವಸ, ಹೆಚ್ಚು ಕಡಿಮೆ ಪ್ರತಿ ದಿವಸ ಅರೆಹಳ್ಳಿ ಭಾಗದಲ್ಲಿ ತಮ್ಮ ತಮ್ಮ ಕಾಫಿ ಬೆಳೆಗಾರರ ತೋಟದ ಕಣದಿಂದ ಕಳ್ಳತನವಾಗ್ತಿದೆ, ಜೊತೆಗೆ ತೋಟದಿಂದ ಕಳ್ಳತನವಾಗ್ತಿದೆ. ಸುಮಾರು ಒಂದೊಂದು ದಿವಸಕ್ಕೆ ಒಂದೊಂದು ಕಂಪ್ಲೇಂಟ್ಸ್ FIR ನಮ್ಮ ಅರೆಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಆಗ್ತಿದೆ. ಜೊತೆಗೆ ಎಲ್ಲ ಅಪ್ಲಿಕೇಶನ್ಸು ಸಹ ನಮ್ಮ ಬೆಳೆಗಾರ ಸಂಘಟನೆಗೆ ಬರ್ತಿದೆ. ಆ ಕಾರಣದಿಂದ ಇವತ್ತು ನಾವು ಎಲ್ಲ ಬೆಳೆಗಾರರು, ಬೆಳೆಗಾರ ಸಂಘಟನೆಯಲ್ಲಿ ಯಾರ್ಯಾರು ಸೇರಿದ್ವಿ, ನಾವೆಲ್ಲ ಬಂದುಬಿಟ್ಟು ಪೊಲೀಸ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟುಬಿಟ್ಟು ರಾತ್ರಿ ಬೀಟ್ಸ್ ಮಾಡಿ ಅಂತ ಹೇಳಿ, ಜೊತೆಗೆ ಏನೇನು ಎಲ್ಲೆಲ್ಲಿ ಕಳ್ಳತನವಾಗಿದೆ ಅಲ್ಲೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ, ಮತ್ತೆ ನಾಯಿಗಳಿಗೆ ಕರ್ಕೊಂಡು ಬಂದು ಇನ್ವೆಸ್ಟಿಗೇಷನ್ ಮಾಡಿ ಅಂತ.
ನಮ್ದು ರಾತ್ರಿ ಸುಮಾರು 40 ಬುಷಲ್ ಪಾರ್ಚ್ಮೆಂಟ್ ಕಾಫಿಯನ್ನು ತಂದು ಕಣದಲ್ಲಿಟ್ಟಿದ್ವಿ. ಅದರಲ್ಲಿ ಕಣದಲ್ಲಿಟ್ಟು ನಾವು ಮಲಗಿದ್ವಿ ಕಾರದೊಳಗಡೆ. ಆಮೇಲೆ ರಾತ್ರಿ ಸುಮಾರು 3:45 ಗಂಟೆಗೆ ಸುಮಾರು 3 ಜನ ಬಂದು ನಮ್ಮನ್ನು ಕಾರಲ್ಲಿ ಮಲಗಿರುವಾಗ ನಮ್ಮ ಕಣದಿಂದ ಕಾಫಿಯನ್ನು ಕದ್ದು ತಗೊಂಡೋಗಿದ್ದಾರೆ. ಸುಮಾರು 28 ಬುಸ್ಲು ಕಾಫಿ ಕದ್ದು ತಗೊಂಡೋಗಿದ್ದಾರೆ. ನಾವು ಆ ತಕ್ಷಣ ಎದ್ದು ಅವರನ್ನು ಲಾಂಗು ಮತ್ತೆ ದೊಣ್ಣೆ ಇದನ್ನೆಲ್ಲ ಇಟ್ಕೊಂಡು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬಂದರು. ಆದ್ರೂ ನಮ್ಮಲ್ಲಿ ಕೋವಿ ಇರುವುದರಿಂದ ನಾವು ಫೈರ್ ಮಾಡಿದ್ವಿ. ಆವಾಗ ಅವರು ಬಿದ್ದು ಓಡಿದ್ರು. ಆಮೇಲೆ ಬಾಕಿ ಒಂದು 2 ಮೂಟೆ ಕಾಫಿ ಬಿಟ್ಟು ಹೋಗಿತ್ತು. ಮತ್ತೆ ಬೆಳಗಿನ ಜಾವ ಅದನ್ನು ತಗೊಂಡೋದ್ರು. ಇದೆಲ್ಲ ನಾವು ಬೆಳಿಗ್ಗೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ಮಾಜೀರು ಮಾಡಿದ್ದಾರೆ. ಆ ತಕ್ಷಣ ನಮಗೆ ಈಗ ನಾಯಿಗಳನ್ನು ಕರೆಸಿ ಅದನ್ನು ಪತ್ತೆ ಮಾಡಿ ಕೊಡ್ಬೇಕಂತೇಳಿ ನಾನು ಮಾನ್ಯ ಪೊಲೀಸ್ ಸ್ಟೇಷನ್.
ಬಹುಶಃ ಒಳ್ಳೆ ಬೆಲೆ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕಳ್ಳತನ ಮಿತಿ ಮೀರಿದೆ. ಅದು ಹೊರಗಡೆ ಕಾರ್ಮಿಕರಿರ್ಬೋದು ಅಥವಾ ಹೊರಗಡೆ ಕಳ್ಳರಿರ್ಬೋದು, ಅದನ್ನ ಪೊಲೀಸ್ ಇಲಾಖೆ ಕ್ರಮ ವಹಿಸಬೇಕು. ಈಗಾಗಲೇ ನಾವು ಇವತ್ತು ಮನವಿಯನ್ನ ಮಾನ್ಯ ವೃತ್ತ ನಿರೀಕ್ಷಕರಿಗೆ ಮತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಮನವಿಯನ್ನ ಸಲ್ಲಿಸಿದ್ದೀವಿ. ಏನಿವತ್ತು ಕಾಫಿಯನ್ನ ಕುಯ್ದು ಕೆಲವು ಸಣ್ಣ ಬೆಳೆಗಾರರು ತೋಟದಲ್ಲೇ ಒಂದ್ ದಿವಸ ಇಟ್ಟು ಇನ್ನೊಂದ್ ದಿವಸ ಕುಯ್ಯ ಅಂತ ಸಂದರ್ಭ ಇರುತ್ತೆ. ಹಾಗಾಗಿ ತೋಟದಲ್ಲೇ ಇಡ್ತಾರೆ. ಮಾರನೇ ದಿವಸ ಏನು ಆಟೋ ಅಥವಾ ಬೇರೆ ಬಾಡಿಗೆ ವಾಹನಗಳಲ್ಲಿ ತರುವಂತ ವ್ಯವಸ್ಥೆಯನ್ನ ಬಹಳ ವರ್ಷಗಳಿಂದ ಮಾಡ್ಕೊ ಬಂದಿರ್ತಾರೆ. ಹಾಗಾಗಿ ಅದು ಕೂಡ ಕಳ್ಳತನ ಆಗಿದೆ. ಪೊಲೀಸ್ ಇಲಾಖೆಯವರು ಹೇಳ್ತಾರೆ ನೀವು ತೋಟದಲ್ಲಿ ಇಡಬಾರದು ಅಂತೇಳಿ. ಆಯ್ತು, ಕಾಫಿ ಗೋಡನ್ನು ಮತ್ತು ಕಣದಲ್ಲಿ ಕೂಡ ಇವತ್ತು ಕಳ್ಳತನ ಆಗ್ತಾ ಇದೆ. ಇದ್ರ ಬಗ್ಗೆ ಏನ್ ಕ್ರಮವನ್ನು ವಹಿಸಿದ್ದಾರೆ? ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ನಮ್ಮ ಮನವಿ ಇಷ್ಟೇ, ರಾತ್ರಿ ಬೀಟ್ಗಳನ್ನ ಏನು ಪೆಟ್ರೋಲ್, ಹೈವೇ ಪೆಟ್ರೋಲ್ ಅಂತ ಏನು ವ್ಯವಸ್ಥೆ ಇದೆ, ರಾತ್ರಿ ಬೀಟ್ಗಳನ್ನ ಆದಷ್ಟು ಏನ್ ಕಳ್ಳತನ ಆಗಿದೆ ಆ ಭಾಗಗಳಲ್ಲಿ ಮತ್ತು ಬೇರೆ ಭಾಗಗಳಲ್ಲೂ ಕೂಡ ಒಂದು ಹೆಚ್ಚಿನ ಪೊಲೀಸ್ ವ್ಯವಸ್ಥೆಯನ್ನ ಮಾಡಬೇಕು. ಮತ್ತೆ ಸೋಲಾರ್ ಸಿಸಿ ಕ್ಯಾಮೆರಾ ಈಗಾಗಲೇ.
ಇಷ್ಟೆಲ್ಲ ಪೊಲೀಸರ ವೈಫಲ್ಯಗಳ ನಡುವೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಪೊಲೀಸರು. ಎಲ್ಲಿ? ಆಲೂರಲ್ಲಿ. ಪೊಲೀಸ್ ಇಲಾಖೆಯ ಮಿಂಚಿನ ಕಾರ್ಯಾಚರಣೆ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ ಕುಮಾರ್ ನೇತೃತ್ವದಲ್ಲಿ ಇಸ್ಪಿಟ್ ಜೂಜಾಟ ಆಡ್ತಾ ಇದ್ದವರ ಮೇಲೆ ದಾಳಿ ನಡೆಸಿ ಸುಮಾರು 15,560 ರೂಪಾಯಿ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆಲೂರು ತಾಲೂಕಿನ ಅಬ್ಬನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನಳ್ಳಿ ಗ್ರಾಮದ ಬಳಿ ಸಾರ್ವಜನಿಕ ಸ್ಥಳದಲ್ಲಿ ಸುಮಾರು 8ರಿಂದ 10 ಜನ ಅಕ್ರಮವಾಗಿ ಹಣವನ್ನ ಪಣಕ್ಕಿಟ್ಟು ಜೂಜಾಟ ಇಸ್ಪಿಟ್ ಆಡ್ತಾ ಇದ್ರು. ಖಚಿತ ಮಾಹಿತಿ ಮೇರೆಗೆ ಆಲೂರು ಪೊಲೀಸರು ದಾಳಿ ನಡೆಸಿ 15